Prabhas ನಟನೆಯ, prabhas ಜೊತೆಗೆ ಇನ್ನು ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಟಾರ್ಸ್ ನಟನೆಯ kalki ಚಿತ್ರ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲ ಲ್ಯಾಂಗ್ವೇಜ್ನಲ್ಲೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಎಲ್ಲರೂ ಈ ಫಿಲಮನ್ನ ಥಿಯೇಟರ್ನಲ್ಲಿ ನೋಡ್ತಾ ಇದ್ದಾರೆ. ಇನ್ನು ಕೆಲವರು OTTಲಿ ಯಾವಾಗ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಡೇಟ್ನ. ಸೊ ಈ ಒಂದು ವಿಡಿಯೋದಲ್ಲಿ O T T updates, ಈ ಒಂದು kalki ಫಿಲಮ್ನ O T T updates ಕೊಡೋಕ್ಕೆ ಬಂದಿರೋದು. ಸೊ prabhas ನಟನೆ ಈ ಒಂದು ಫಿಲಮ್ಮು ಎಲ್ಲ ಲ್ಯಾಂಗ್ವೇಜಲ್ಲೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆದ್ದರಿಂದ O T T release ಡೇಟ್ನ ಮುಂದೆ ತಳ್ಳಿದ್ದಾರೆ. ಸೊ ಫಿಲಮ್ಮು ರೆಸ್ಪಾನ್ಸ್ ಚೆನ್ನಾಗಿರಲಿಲ್ಲ ಅಂದರೆ ಥಿಯೇಟ್ರಲ್ಲಿ ಬೇಗ ರಿಲೀಸ್ ಮಾಡ್ತಿದ್ರು OTTಲಿ. ಬಟ್ ಒಳ್ಳೆ ರೆಸ್ಪಾನ್ಸ್ ಬರೋ ಬರ್ತಿರೋದ್ರಿಂದ O T T release ಸ್ವಲ್ಪ ಮುಂದೆ ತಳ್ಳಿದ್ದಾರೆ. ಸೊ ಈಗ ಹೇಳೋ ಪ್ರಕಾರ, ಈಗ ಗೊತ್ತಿರೋ ಪ್ರಕಾರ ಏನು ಅಂತಂದರೆ, Amazon primeನಲ್ಲಿ ಈ ಒಂದು ಫಿಲಮ್ನ ಮಲಯಾಳಮ್ಮು, Kannada, ತೆಲುಗು, ತಮಿಳ್ ವರ್ಷನ್ಗಳು ರಿಲೀಸ್ ಆಗುತ್ತೆ. ಹಿಂದಿ ವರ್ಷನ್, kalki ಫಿಲಮ್ನ ಹಿಂದಿ ವರ್ಷನ್ನು ಮಾತ್ರ Netflixನಲ್ಲಿ ಸ್ಟ್ರೀಮ್ ಆಗುತ್ತೆ. ಸೊ ಅಂದ್ಕೊಂಡಿರೋ ಪ್ರಕಾರ ಈಗ ಒಂದು ಫಿಲಮ್ನ ಕಲೆಕ್ಷನ್ನು ಸಾವಿರ ಕೋಟಿ ದಾಟ್ಬೋದು. ಸೊ ಆದ್ದರಿಂದ ದಾಟೋಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ಈ ಒಂದು O T T release ಏನು Amazon primeಲ್ಲಾಗಿರ್ಬೋದು, Netflixನಲ್ಲಾಗಿರ್ಬೋದು, ಈ ಒಂದು O T T release ಸೆಪ್ಟೆಂಬರ್ನಲ್ಲಿ ಬರುವಂಥ ಚಾನ್ಸಸ್ ಇದೆ.